Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ವಂದಿಸ್ತಾ ಪ್ರೀತಿಯಿಂದ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋದಕ್ಕೆ ನಿಮ್ಮನ್ನು ಆಹ್ವಾನಿಸ್ತಿದ್ದೇನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ವಾಕ್ಯಗಳ ನಿಮಿತ್ತವಾಗಿ ನೀವು ಅನೇಕರು ಆಶೀರ್ವದಿಸಲ್ಪಟ್ಟಿದ್ದೀರಾ ಮತ್ತು ಆಶೀರ್ವದಿಸಲ್ಪಡ್ತಾ ಇದ್ದೀರಾ ಅಂತ ನಾನು ನಂಬಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೀನಿ. ಈ ದಿನ ಕೂಡ ನಾವು ಕರ್ತನ ವಾಕ್ಯಗಳನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಯಾಕಂದರೆ ಈ ದಿನಗಳಲ್ಲಿ ಕರ್ತನು ನಮ್ಮ ಜೊತೆಲಿ ಇರಬೇಕು. ಯಾವಾಗಲೂ ನಮ್ಮ ಜೊತೆಲಿ ಇರೋದಾದರೆ ನಮಗೆ ಜಯ. ಅಷ್ಟು ಮಾತ್ರ ಅಲ್ಲ ಪ್ರಿಯ ದೇವ ಜನರೇ, ಇವತ್ತು ಅನೇಕರು ಅನೇಕ ಜನರನ್ನು ಮೆಚ್ಚಿಸೋದಕ್ಕೆ, ಜನರು ಮೆಚ್ಚೋದಕ್ಕೆ ತಮ್ಮ ಜೀವಿತವನ್ನು ತೊಡಗಿಸಿಕೊಳ್ತಾರೆ. ಆದರೆ ದೇವರ ವಾಕ್ಯ ಏನು ಹೇಳ್ತದೆ ಎಂಬುದಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 9 ಮತ್ತು 10ನೇ ವಚನ ಹೀಗೆ ಹೇಳ್ತದೆ ಪ್ರಿಯರೇ: ಬೆಳಕಿನವರಂತೆ ನಡೆದುಕೊಳ್ಳಿರಿ, ಬೆಳಕಿನ ಫಲವು ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಕರ್ತನಿಗೆ ಮೆಚ್ಚಿಕೆಯಾದದ್ದು ಏನೆಂಬುದನ್ನು ಪರಿಶೋಧಿಸಿ ತಿಳ್ಕೊಳ್ಳಿರಿ. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಇವತ್ತು ನೋಡ್ರಿ, ಬೆಳಕಿನವರಂತೆ ಕ್ರೈಸ್ತರು, ವಿಶೇಷವಾಗಿ ಕ್ರೈಸ್ತರು, ಕ್ರೈಸ್ತರ ಮೇಲೆ ಅನೇಕರ ಕಣ್ಣಿದೆ. ಈ ಸಮಾಜದಲ್ಲಿ ಅನೇಕ ಜನರು ಕ್ರೈಸ್ತರನ್ನ ಗಮನಿಸ್ತಾರೆ. ಕ್ರೈಸ್ತರು ಹೇಗಿದ್ದಾರೆ, ಇವರು ಚರ್ಚ್ಗೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ವಾಕ್ಯಗಳನ್ನ ಓದ್ತಾರೆ, ವಾಕ್ಯಗಳನ್ನ ಕೇಳಿಸ್ಕೊಳ್ತಾರೆ, ಬೈಬಲ್ ಇರ್ತದೆ ಯಾವಾಗಲೂ. ಇವರ ಜೀವಿತ ಹೇಗಿದೆ, ಏನಾದರೂ ಬದಲಾಗಿದ, ಇಲ್ಲ ನಮ್ಮಾಗೆ ಇದ್ದಾರೆ ಎಂಬುದಾಗಿ ಅನೇಕರು ನಮ್ಮನ್ನು ಗಮನಿಸ್ತಾರೆ ಪ್ರಿಯರೇ. ಅದರಿಂದ ಎಚ್ಚರವಾಗಿರಬೇಕು. ದೇವರ ವಾಕ್ಯ ಹೇಳ್ತದೆ, ಪೌಲನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಬೆಳಕಿನವರಂತೆ ನಡೆದುಕೊಳ್ಳಿರಿ, ಬೆಳಕಿನವರಂತೆ ನಡೆದುಕೊಳ್ಳಿರಿ. ನಿಮ್ಮಲ್ಲಿ ನಿಜವಾದ ಬೆಳಕು ಉಳ್ಳವರಾಗಿ, ದೇವರ ಬೆಳಕು ಉಳ್ಳವರಾಗಿ ನೀವು ಜೀವಿಸೋದಾದರೆ ಅನೇಕರು ನಿಮ್ಮನ್ನು ನೋಡಿ ನಿಮ್ಮ ಹಿಂದೆ ಅವರು ಕೂಡ ಬರುವವರಾಗಿದ್ದಾರೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ಇವತ್ತು ಅನೇಕರ ಜೀವಿತದಲ್ಲಿ ಚರ್ಚಿಗೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಆದರೆ ನಿಜವಾದ ಬೆಳಕಿನ ಜೀವಿತ ಜೀವಿಸೋದು ಬಹಳ ಕಡಿಮೆಯಾಗಿದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಒಂದು ಮುಂಜಾನೆ ವೇಳೆಯಲ್ಲಿ ಬೆಳಕಿನ ಫಲವು ಎಂಬುದಾಗಿ ನೋಡಿದರೆ ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ನಾವು ಬೆಳಕಿನವರೆಂಬುದಾಗಿ ಹೇಳಿಕೊಂಡ್ರೆ ಸಾಲದು ಪ್ರಿಯರೇ, ನಾವು ನೀತಿವಂತರೆಂಬುದಾಗಿ ಹೇಳಿಕೊಂಡ್ರೆ ಸಾಲದು, ನಾವು ಪರಿಶುದ್ಧರೆಂಬುದಾಗಿ ಹೇಳಿಕೊಂಡ್ರೆ ಸಾಲದು. ನಮ್ಮನ್ನು ನಾವೇ ಹೊಗಳಿಕೊಳ್ಳಬಾರದು ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ ನೋಡ್ರಿ, ನೀವು ಬೆಳಕಿನವರಾಗಿದ್ದರೆ ಅದರ ಫಲ ಹೇಗಿದೆ ಎಂಬುದಾಗಿ ನೋಡಿದ್ರೆ ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳ್ರಿ. ಉಪಕಾರ ಮಾಡುವರಾಗಿರಿ, ನೀತಿವಂತರಾಗಿರಿ ಮತ್ತು ಸತ್ಯವಂತರಾಗಿರಿ ಎಂಬುದಾಗಿ ದೇವರು ನಮ್ಮನ್ನು ಬಯಸ್ತಾನೆ ಪ್ರಿಯರೇ. ಹಾಗೆ ನಾವು ಮುಂದೆ ನೋಡಿದರೆ 10ನೇ ವಚನದಲ್ಲಿ ಹೀಗೆ ಹೇಳ್ತದೆ, ಕರ್ತನಿಗೆ ಮೆಚ್ಚುಗೆಯಾದದ್ದು ಏನೆಂಬುದನ್ನು ಪರಿಶೋಧಿಸಿ ತಿಳಿದುಕೊಳ್ಳಿರಿ. ಕರ್ತನಿಗೆ ಈ ದಿನ ನಾನು ಮಾಡುವ ಕೆಲಸ ಮೆಚ್ಚುಗೆ ಆಗಿದ, ನಾನು ಮಾತಾಡುವ ಮಾತು ಮೆಚ್ಚುಗೆ ಆಗಿದ, ನಾನು ಹೋಗುವ ಸ್ಥಳ ದೇವರಿಗೆ ಮೆಚ್ಚುಗೆ ಆಗಿದ, ನನ್ನ ಒಂದು ಜೀವಿತ ಕರ್ತನಿಗೆ ಮೆಚ್ಚುಗೆಯಾಗಿದ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು ಪ್ರಿಯರೇ. ಯಾಕಂದರೆ ಅನೇಕರು ಇವತ್ತು ಮನುಷ್ಯರನ್ನ, ಅಧಿಕಾರಿಗಳನ್ನ, ತಂದೆ ತಾಯಿಗಳನ್ನ, ಹೆಂಡತಿಯನ್ನ, ಗಂಡನನ್ನ, ಮಕ್ಕಳನ್ನ ಮೆಚ್ಚಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಊರ ಹಿರಿಯರನ್ನ, ಸಭಾ ಸೇವಕರನ್ನ, ಸಭಾ ಹಿರಿಯರನ್ನ ಮೆಚ್ಚಿಸುವಂಥದ್ದು ಕಾರ್ಯ ಮಾಡ್ತಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ಕರ್ತನಿಗೆ ಮೆಚ್ಚುಗೆಯಾದದ್ದು ಏನೆಂಬುದನ್ನು ಪರಿಶೋಧಿಸಿ ತಿಳ್ಕೊಳ್ಳಿರಿ. ಕರ್ತನಿಗೆ ಮೆಚ್ಚುಗೆಯಾದದ್ದು ಏನು? ಈ ದಿನ ನಾನು ಏನು ಮಾಡಲಿಕ್ಕಿದ್ದೀನಿ, ಕರ್ತನಿಗೆ ಮೆಚ್ಚುಗೆಯಾದಂಥದ್ದು ನಾನು ಮಾಡಲಿಕ್ಕಿದ್ದೀನ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು ಪ್ರಿಯರೇ. ಪ್ರಿಯ ದೇವ ಜನರೇ, ಕರ್ತನಿಗೆ ಮೆಚ್ಚುಗೆ ಆದದ್ದು ನಮ್ಮ ಜೀವಿತದಲ್ಲಿ ಇಲ್ಲದಿದ್ದರೆ ನಾವು ಈ ಲೋಕದಲ್ಲಿ ಎಷ್ಟೇ ಆಡಂಬರದಲ್ಲಿ, ಎಷ್ಟೇ ಒಂದು ವೈಭವದಲ್ಲಿ ಜೀವಿಸಿದ್ರೂ ಪ್ರಯೋಜನವಿಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ನಾವು ಕರ್ತನ ಮಕ್ಕಳಾಗಿ ಅನೇಕರಿಗೆ ಪ್ರಯೋಜನಕರವಾಗಿ ಜೀವಿಸಬೇಕು ಎಂಬುದಾಗಿ ದೇವರು ನಮ್ಮನ್ನು ಬಯಸ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ದಿನ ನಿಮ್ಮನ್ನು ಆ ರೀತಿಯಲ್ಲಿ ಒಳ್ಳೆಯ ಮಕ್ಕಳಾಗಿ, ಒಳ್ಳೆಯ ಸೈನಿಕರಾಗಿ, ಪ್ರಾರ್ಥನಾ ವೀರರಾಗಿ, ಆತನಿಗೆ ಮೆಚ್ಚುಗೆ ಉಳ್ಳ ಕೆಲಸಗಾರರಾಗಿ ದೇವರು ನಿಮ್ಮನ್ನು ಮಾರ್ಪಡಿಸಲಿ. ಜೀವಿತವು ಮಾರ್ಪಡಲಿ, ನಿಮ್ಮ ಕೆಲಸ ಕಾರ್ಯಗಳ ಸ್ಥಳಗಳಲ್ಲಿ ವಾತಾವರಣವನ್ನು ಬದಲಾಯಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಪರಿಶುದ್ಧನು ಪರಮ ಪವಿತ್ರಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ರಾಜ. ಕರ್ತನೆ, ನಾವು ಸ್ವಾಮಿ ಬೆಳಕಿನವರಾಗಿ ಕರ್ತನೆ ಜೀವಿಸೋದಕ್ಕೆ ಕೃಪೆ ಕೊಡ್ರಿ ಸ್ವಾಮಿ. ಲೋಕವೆಲ್ಲ ನಮ್ಮನ್ನು ನೋಡ್ತಾರೆ ಸ್ವಾಮಿ, ಆದರೆ ಕರ್ತನೆ ನಮ್ಮ ಜೀವಿತ ಯಾವ ರೀತಿಯಲ್ಲಿದೆ, ಎಂಥ ಜೀವಿತನ ಜೀವಿಸ್ತೀವಿ ಎಂಬುದಾಗಿ ಪ್ರತಿಯೊಬ್ಬನು ಪರಿಶೋಧಿಸಿಕೊಂಡು ಸ್ವಾಮಿ ನಿಮಗೆ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡೋದಕ್ಕೆ ಪವಿತ್ರಾತ್ಮನೇ ನಮಗೆ ಸಹಾಯ ಮಾಡಿ. ಪರಿಶುದ್ಧಾತ್ಮನೇ ನಮ್ಮ ಜೊತೆಗಾರನಾಗಿದ್ದು ಈ ದಿನವೆಲ್ಲ ನಮ್ಮನ್ನು ನಡೆಸಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ನಿಮಗೆ ಮೆಚ್ಚುಗೆ ಇಲ್ಲದ ಮಾತುಗಳು, ನಿಮಗೆ ಇಷ್ಟವಿಲ್ಲದ ಕಾರ್ಯಗಳು, ನಿಮಗೆ ಇಷ್ಟವಿಲ್ಲದ ಜೀವಿತ ಕರ್ತನೆ ನಮ್ಮಿಂದ ನೀವು ತೆಗೆದುಹಾಕಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ಕರ್ತನೆ, ವಾಕ್ಯವನ್ನು ಧ್ಯಾನಿಸುವಂಥ ಕೇಳಿಸಿಕೊಳ್ಳುವಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರ ಮೇಲೆ ವಿಶೇಷ ನಿಮ್ಮ ಕೃಪೆ, ನಿಮ್ಮ ದಯೆಯನ್ನು ಕರ್ತನೆ ಅನುಗ್ರಹಿಸಿಕೊಟ್ಟು ಮಹಿಮೆ ಹೊಂದಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರನ್ನು ದೇವರ ಕರು ಆಶೀರ್ವಾದ ಮಾಡಲಿ. ಇನ್ನೂ ಹೆಚ್ಚಾಗಿ ವಾಕ್ಯಗಳನ್ನು ಓದ್ರಿ, ದೇವರ ಪ್ರಸನ್ನತೆಯನ್ನು ಸಮಯವನ್ನು ಕಲೀರಿ. ಆತನ ಮಹಿಮೆಯನ್ನು ನೀವು ಧರಿಸಿಕೊಂಡು ಈ ಲೋಕದಲ್ಲಿ ಬೆಳಕಿನವರಾಗಿ ಜೀವಿಸುವಾಗೆ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Amen.